ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಂದು ಬುದ್ಧಿಯನ್ನ ಕಳ್ಳ ಬುದ್ಧಿ ಕಟ್ಟಿ ಹಾಕಿ ತಿದ್ದಿ ಬುದ್ಧಿ ನೀಡು ನರಸಿಂಹ. ಎದ್ದು ಬಂದು ಬುದ್ಧಿಯನ್ನ ಕಳ್ಳ ಬುದ್ಧಿ ಕಟ್ಟಿ ಹಾಕಿ ತಿದ್ದಿ ಬುದ್ಧಿ ನೀಡು ನರಸಿಂಹ. ಶ್ರದ್ಧೆಯಿಂದ ಕೂಗುವೆ ಮುಗ್ಧನಾಗಿ ಬೇಡುವೆ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ಮೋಹದ ಜಗದಲ್ಲಿ ಮೂಢನ ಮಾಡಿಯನ್ನ ತಳ್ಳಿಬಿಟ್ಟು ಎಲ್ಲಿ ಹೋದೆ ನರಸಿಂಹ. ಮೋಹದ ಜಗದಲ್ಲಿ ಮೂಢನ ಮಾಡಿಯನ್ನ ತಳ್ಳಿಬಿಟ್ಟು ಎಲ್ಲಿ ಹೋದೆ ನರಸಿಂಹ. ಕಾಣದೆ ತವಕದಿ ಕರೆಯುತ್ತಲಿರುವೆ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ಹೇಳದೆ ಕೇಳದೆ ಕೊಟ್ಟು ಬಿಟ್ಟೆ ಎನಗೆ ಮೋಹದ ಬದುಕಿನ ಜಂಜಾಟ. ಹೇಳದೆ ಕೇಳದೆ ಕೊಟ್ಟು ಬಿಟ್ಟೆ ಎನಗೆ ಮೋಹದ ಬದುಕಿನ ಜಂಜಾಟ. ಮೋಹಕ್ಕೆ ಕಟ್ಟು ಬಿದ್ದೆ ನಿನ್ನನೆ ಮರೆತು ಬಿಟ್ಟೆ ಮನ್ನಿಸು ಎನ್ನ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ದೋಷ ನಿರ್ದೋಷದ ಮಂಥನ ಮಾಡದೆ ಚಿಂತನೆ ಮಾಡುವ ಸಂತನ ಮಾಡೋ. ದೋಷ ನಿರ್ದೋಷದ ಮಂಥನ ಮಾಡದೆ ಚಿಂತನೆ ಮಾಡುವ ಸಂತನ ಮಾಡೋ, ಚಿಂತನ ಮಂಥನ ಮಾಡುವ ಸಂತನ ಬಂಟನ ಮಾಡೋ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ಗುರು ನೀನೇ ಎನ್ನ ಸ್ವರ ನೀನೇ ಎನ್ನ ಶ್ರುತಿ ನೀನೆ ಎನ್ನ ಲಯ ನೀನೇ. ಗುರು ನೀನೇ ಎನ್ನ ಸ್ವರ ನೀನೇ ಎನ್ನ ಶ್ರುತಿ ನೀನೆ ಎನ್ನ ಲಯ ನೀನೇ. ಸ್ಮೃತಿ ಶ್ರುತಿ ಅರಿತು ಕೇಶವ ನೀನೆ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ಎದ್ದು ಬಾರೋ ತಂದೆ ನರಸಿಂಹ ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ನರಸಿಂಹ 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 ನೀ ಎದ್ದು ಬಾರೋ ತಂದೆ ನರಸಿಂಹ. ನೀ ಎದ್ದು ಬಾರೋ ತಂದೆ ನರಸಿಂಹ. ನೀ ಎದ್ದು ಬಾರೋ ತಂದೆ ನರಸಿಂಹ.